ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬ ರುಚಿಕರವಾಗಿರುವಂತಹ ತೊಂಡೆಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಇನ್ನು ಮಂಗಳೂರಲ್ಲಿ ಈ ತೊಂಡೆಕಾಯಿಯನ್ನು ಮನೋಲಿ ಅಂತ ಕರೀತಾರೆ. ಮನೋಲಿ, ಎಂಚಲ ಉನೋಲಿ ಅಂತಲೂ ಹೇಳ್ತಾರೆ. ಯಾಕಂದರೆ ಈ ತೊಂಡೆಕಾಯಿ ಪಲ್ಯ ಇದ್ದರೆ ಹೇಗೆ ಬೇಕಾದ್ರೂ ಊಟ ಮಾಡ್ಬೋದು. ಅಂದರೆ ಊಟನೇ ಬೇಡ ಅಂತ ಇದ್ದರೂ ಕೂಡ ಊಟ ಸೇರುತ್ತೆ ಅಂತ, ಅಂದರೆ ಅಷ್ಟು ರುಚಿಯಾಗಿ ಆಗುತ್ತೆ ಈ ತೊಂಡೆಕಾಯಿ ಪಲ್ಯ ಅಂತ. ಸೊ ಹಾಗಾದರೆ ರುಚಿಕರವಾದ ತೊಂಡೆಕಾಯಿ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಈ ತೊಂಡೆಕಾಯಿ ಪಲ್ಯ ಮಾಡಲಿಕ್ಕೆ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಸೊ ಆ ಪಾತ್ರೆ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ಒಂದು 1ರಿಂದ 2 ಸ್ಪೂನಷ್ಟು ಎಣ್ಣೆ. ಇನ್ನು ಎಣ್ಣೆ ಬಿಸಿಯಾದ ನಂತರ ಒಗ್ಗರಣೆ ಹಾಕ್ಕೊಳ್ಬೇಕು. ಅದಕ್ಕೋಸ್ಕರ 1 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೇನೆ. ಉದ್ದಿನ ಬೇಳೆ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಬರುವಾಗ 1 ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇನ್ನು ಈ ಸಾಸಿವೆ ಸಿಡಿಬೇಕು. ಸೊ ಸಿಡಿಯುವಾಗ ನಾನು ಒಂದು 4 ಸಲ ಆಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಕಟ್ ಮಾಡಿಬಿಟ್ಟು ಕೂಡ ಹಾಕ್ಕೊಳ್ಬಹುದು. ಹಾಗೆಯೇ ಅದರ ಜೊತೆ ಜೊತೆಗೇ ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸಣ್ಣ ಸೈಜದು ಈರುಳ್ಳಿಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಇನ್ನು ಈ ಈರುಳ್ಳಿ ಬೆಳ್ಳುಳ್ಳಿಯ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಅಲ್ಲಿ ತನಕ ಫ್ರೈ ಆಗಬೇಕು. ಸೊ ಇದರ ಜೊತೆಗೇ ನಾನು ಕಾಯಿಮೆಣಸನ್ನು ಕೂಡ ಆ್ಯಡ್ ಮಾಡಿದ್ದೇನೆ, ಹಸಿರು ಕಾಯಿಮೆಣಸು. ಇದೊಂದು 2ರಿಂದ 3 ಕಾಯಿಮೆಣಸು ತಗೊಳ್ಬಹುದು. ತುಂಬ ಖಾರ ಇದ್ದರೆ 2 ಸಾಕು. ಸೊ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೀವು ಯಾವ ಶೇಪಲ್ಲಿ ಕೂಡ ಕಟ್ ಮಾಡಬಹುದು. ಇನ್ನು ನಾನು ಆಗಲೇ ಹೇಳಿದಾಗೆ ಈರುಳ್ಳಿ ಬೆಳ್ಳುಳ್ಳಿಯ ಹಸಿ ಸ್ಮೆಲ್ ಹೋಗುವ ಹಾಗೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಇನ್ನು ಈ ತೊಂಡೆಕಾಯಿ ಪಲ್ಯ ಉಂಟಲ್ಲ, ನಿಮಗೆ ಬೇಗ ಆಗಬೇಕು ಅಂತ ಇದ್ದರೆ ತೊಂಡೆಕಾಯಿಯನ್ನು ಕುಕ್ಕರಲ್ಲಿ ಒಂದು ಸೀಟಿ ಕೂಗಿಸಿ ಕೂಡ ಮಾಡಬಹುದು. ನಾನಿವತ್ತು ಕುಕ್ಕರಲ್ಲಿ ಸೀಟಿಯನ್ನು ಕೂಗಿಸಲಿಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೇನೆ. ಆದರೆ ನಾನು ತೊಂಡೆಕಾಯಿಯನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಗೆ ಯೂಸ್ ಮಾಡಿದ್ದೇನೆ. ಮೊದಲಿಗೆ ತೊಂಡೆಕಾಯಿಯನ್ನು ಚೆನ್ನಾಗಿ ತೊಳೆದು ಬಿಟ್ಟು ನಂತರ ಒರೆಸ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡಿದ್ದೇನೆ. ಸೊ ನೀವು ಯಾವ ಶೇಪಲ್ಲಿ ಕೂಡ ಕಟ್ ಮಾಡಬಹುದು. ಸ್ವಲ್ಪ ಬೇಗ ಬೇಯಬೇಕು ಅಂತಿದ್ರೆ ಕುಕ್ಕರಲ್ಲಿ ಇಟ್ಟು ಬೇಯಿಸಬಹುದು. ನಾನಿದಕ್ಕೆ ಟೊಮೆಟೊ ಏನು ಹಾಕಲಿಲ್ಲ, ಯಾಕಂದರೆ ಇದರಲ್ಲಿ ಒಂದು 2-3 ತೊಂಡೆಕಾಯಿ ಹಣ್ಣಾಗಿರುವಂತಹದ್ದಿತ್ತು. ಸೊ ಇದರಿಂದ ಏನಾಗ್ತದೆ ಅಂದರೆ ಸ್ವಲ್ಪ ಹುಳಿ ಫ್ಲೇವರ್ ಬರ್ತದೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಟೊಮೆಟೊ ಹಣ್ಣು ಏನು ಹಾಕ್ಕೊಳ್ಳಿಲ್ಲ. ನಿಮಗೆ ಹುಳಿ ಫ್ಲೇವರ್ ಬೇಕು ಅಂತ ಇದ್ದರೆ, ಅಂದರೆ ಹುಳಿ ಆಗಿರಬೇಕು ಅಂತ ಇದ್ದರೆ ಟೊಮೆಟೊ ಹಣ್ಣನ್ನು ಯೂಸ್ ಮಾಡಬಹುದು. ಹಾಗೆಯೇ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಕಟ್ ಮಾಡಿ. ಸೊ ಈಗ ಎಣ್ಣೆಯಲ್ಲಿ ಒಂದು 2 ನಿಮಿಷಗಳ ಕಾಲ ಹಾಗೆಯೇ ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಸೊ 2 ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಮಧ್ಯಮ ಉರಿಯಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಸೊ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಸೊ ಉಪ್ಪು ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ, ನೀವು ಕಲ್ಲುಪ್ಪು ಅಥವಾ ಹುಡಿ ಉಪ್ಪು ಕೂಡ ಯೂಸ್ ಮಾಡಬಹುದು. ಸೊ ಇದು ಬಂದುಬಿಟ್ಟು ಅನ್ನದ ಜೊತೆಗೆ ಕೂಡ ಚೆನ್ನಾಗಿ ಮ್ಯಾಚ್ ಆಗ್ತದೆ, ಮತ್ತು ಗಂಜಿ ಜೊತೆಗೆ ಕೂಡ ತಿನ್ನಬಹುದು. ಸೊ ಅಂದರೆ ಒಂದು ಸೈಡ್ ಡಿಶ್ ಆಗಿ ಕೂಡ ಇದನ್ನು ತಗೊಳ್ಬಹುದು ಅಂತ. ಸೊ ಅಥವಾ ನೀವು ದೋಸೆ ಚಪಾತಿ ಜೊತೆಗೆ ಕೂಡ ತಿನ್ನಬಹುದು. ಸೊ ತುಂಬಾ ಚೆನ್ನಾಗಿರ್ತದೆ, ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆಲ್ಲ ಹಾಕ್ಕೊಂಡು ಕೊಡಬಹುದು, ಅನ್ನದ ಜೊತೆಗೆ ದೋಸೆ ಚಪಾತಿ ಜೊತೆಗೆ ಎಲ್ಲ.
ಸೊ ಇನ್ನು ಇದಕ್ಕೆ ನಾನು ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ, ಯಾಕಂದರೆ ಇದು ಚೆನ್ನಾಗಿ ಬೇಯಬೇಕು, ಇದು ಸಾಫ್ಟ್ ಆಗಬೇಕು. ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರೋದಿಲ್ಲ palya. ಅದಕ್ಕೋಸ್ಕರ ನಾನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ತಿದ್ದೇನೆ. ಎಲ್ಲಿವರೆಗಂದರೆ ತೊಂಡೆಕಾಯಿ ಸಾಫ್ಟ್ ಆಗುವಷ್ಟು ಬೇಯಿಸಬೇಕು. ನಾನು ಇದು ಹಳದಿ ಕಲರ್ ಹೇಗೆ ಬಂದಿದೆ ಅಂದರೆ ಇದಕ್ಕೊಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪುಡಿ ಆ್ಯಡ್ ಮಾಡಿದ್ದೆ ನಾನು, ಹಾಗಾಗಿ ಈ ರೀತಿ ಕಲರ್ ಬಂದಿದೆ. ತುಂಬ ಚೆನ್ನಾಗಿ ಬೆಂದಿದೆ ಇದು. ಇದು ಹೇಗೆ ಚೆಕ್ ಮಾಡೋದು ಅಂದರೆ ಸೌಟಿನಿಂದ ನೀವು ಇದನ್ನು ಸ್ಮ್ಯಾಶ್ ಮಾಡಲಿಕ್ಕೆ ಟ್ರೈ ಮಾಡುವಾಗ ಈಸಿಲಿ ಕಟ್ ಆಗಬೇಕು. ನೋಡಿ, ಈ ರೀತಿ ಕಟ್ ಮಾಡುವಾಗ ಈಸಿಲಿ ಕಟ್ ಆಗಬೇಕು. ಸೊ ಹಾಗಾದರೆ ಕಟ್ಟಾದರೆ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಇಷ್ಟು ಬೆಂದರೆ ಸಾಕು. ಇನ್ನು ನೀರು ಸ್ವಲ್ಪ ಇತ್ತು, ಸೊ ಹಾಗಾಗಿ ನಾನು ಓಪನ್ ಮಾಡಿ 1 ನಿಮಿಷಗಳ ಕಾಲ ಹಾಗೇನೆ ಮಿಕ್ಸ್ ಮಾಡಿದೆ. ನೀರೆಲ್ಲ ಚೆನ್ನಾಗಿ ಆರಿತು. ಈಗ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೇನೆ. ತೆಂಗಿನ ತುರಿ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ನೀವು ಬೇಕಾದ್ರೆ 1 ಕಪ್ ತನಕ ಸಹ ಹಾಕ್ಕೊಳ್ಬಹುದು, ಒಳ್ಳೆ ಟೇಸ್ಟ್ ಬರ್ತದೆ. ಸೊ ಹಾಗಾಗಿ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಕೆಲವರು ಇದನ್ನು ಮಸಾಲ ಪೌಡರ್ ಹಾಕಿ ಕೂಡ ಮಾಡ್ತಾರೆ, chilli powder, turmeric powder, garam masala ಎಲ್ಲ. ನಾವಂತೂ ಹೀಗೆ ಮಾಡೋದು, ಯಾಕಂದರೆ ಇದು ತುಂಬ ಟೇಸ್ಟ್ ಆಗುತ್ತೆ. ಇನ್ನೊಮ್ಮೆ ಮತ್ತೊಂದು ಸ್ಟೈಲಲ್ಲಿ ಕೂಡ ನಾನು ಮಾಡಿ ತೋರಿಸ್ತೇನೆ. ನಿಮ್ಗೆ ಏನಾದ್ರು ಬೇರೆ ಸ್ಟೈಲಲ್ಲಿ ಇದನ್ನು ಮಾಡಬೇಕು ಅಂತ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ, ನಿಮಗೆ ಬೇಕಾದ ಹಾಗೆ ನಾನು ಮಾಡಿ ತೋರಿಸ್ತೇನೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಇದು ರೆಡಿ ಆಯಿತು, ಎಷ್ಟು ಈಸಿಲಿ ಆಯಿತು. ನಾನು ಆಗಲೇ ಹೇಳಿದಾಗೆ ಇನ್ನೂ ಕ್ವಿಕ್ ಆಗಬೇಕು ಅಂತಿದ್ರೆ ಕುಕ್ಕರಲ್ಲಿ ಕೂಡ ಇದನ್ನು ಸೀಟಿ ಮಾಡಿ ಬೇಗ ಬೇಯಿಸಬಹುದು. ಸೊ ಆಗಲೇ ಹೇಳಿದಾಗೆ ಚಪಾತಿ, ಅನ್ನ, ಗಂಜಿ ಎಲ್ಲ ಜೊತೆಗೆ ಕೂಡ ಮ್ಯಾಚ್ ಆಗ್ತದೆ. ಸೊ ನಿಮಗೇನಾದರೂ ಇವತ್ತಿನ ತೊಂಡೆಕಾಯಿ ಪಲ್ಯ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ ಐಕಾನನ್ನು ಕೂಡ ಅಲ್ಲೇ ಇದೆ, ಅದನ್ನೊಂದು ಕ್ಲಿಕ್ ಮಾಡಿ. ಸೊ ಹಾಗಾಗಿ ನಾನು ಅವತ್ತವತ್ತಿನ ವೀಡಿಯೋ ನಿಮಗೆ ಅವತ್ತವತ್ತೇ ಕ್ವಿಕ್ಕಾಗಿ ಈಸಿಲಿ ನೋಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಫೈನಲ್ ಆಗಿ ತೊಂಡೆಕಾಯಿ ಪಲ್ಯ ಯಾವ ರೀತಿ ಬಂದಿದೆ ಅಂತ ನೀವೇ ನೋಡ್ತಾ ಇರಬಹುದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನನ್ನ ಮನೆಯಲ್ಲಿ ನಮ್ಮ ಮಂಗಳೂರು ಸ್ಟೈಲಲ್ಲಿ ಯಾವುದೆಲ್ಲ ರೆಸಿಪಿ ಎಲ್ಲ ಮಾಡ್ತೇವೆ, ಹಾಗೆಯೇ ಮಕ್ಕಳಿಗೆ ಇಷ್ಟ ಆಗುವಂತಹ ರೆಸಿಪಿ, ಮನೆಯವರಿಗೆಲ್ಲರಿಗೂ ಸಹ ಇಷ್ಟ ಆಗುವಂತಹ ರೆಸಿಪಿಯನ್ನು, ಸ್ವೀಟ್ ರೆಸಿಪಿ ಎಲ್ಲ ರೆಸಿಪಿ ಕೂಡ ಹಾಕ್ಕೊಳ್ತಾ ಇರ್ತೇನೆ. ಸೊ ಹಾಗಾಗಿ ಹೇಳ್ತಾ ಇರೋದು, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ ಅಂತ. ಸೊ ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ, ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ keep supporting and keep watching my YouTube channel. So video ನೋಡಿದ್ದಕ್ಕೆ thank you so much.